ಎಲ್ಲ ಶ್ರೀ ಗಣೇಶನ ಹಾಗೂ ಪ್ರಕಾಶಣ್ಣ ಅವರ ಅಭಿಮಾನಿ ಬಳಗಕ್ಕೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಮೊದಲನೆಯದಾಗಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀ ಗಣೇಶನ ಹುಕ್ಕೇರಿ ಅವರಿಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚಿಕ್ಕೋಡಿ ಇವರ ಎಲ್ಲ ಗುರುವೃಂದದ ಪರವಾಗಿ ಹಾಗೂ ವೈಯಕ್ತಿಕ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ. ಇಂತಹ ಒಂದು ಸಾರ್ಥಕವಾದ ಸಮಾರಂಭದಲ್ಲಿ ಸಹಾಯತಗೊಂಡಿ ಸಮಾಯುತಗೊಂಡಿರುವಂತಹ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ನಮನಗಳನ್ನ ಅರ್ಪಿಸುತ್ತೇನೆ. ಎಲ್ಲೋ ಒಂದ್ ಕಡೆ ಕವಿ ಹೇಳ್ತಾರೆ, ಯಾರೋ ನಮ್ಮ ದಾರಿಗೆ ಮುಳ್ಳು ಹಾಕಿದರೇನಂತೆ ಅವರ ದಾರಿಗೆ ಹೂ ಹಾಕೋಣ. ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ಯಾರೋ ಒಂದ್ ನಮ್ಮ ದಾರಿಗೆ ಯಾರೋ ಒಬ್ಬರು ಮುಳ್ಳು ಹಾಕಿದರೇನಂತೆ ನಾವು ಅವರ ದಾರಿಗೆ ಹೂ ಹಾಕೋಣ. ಯಾರೋ ಒಬ್ಬರು ನಮ್ಮ ಮನೆಗೆ ಕಲ್ಲು ಹೊಡೆದರೇನಂತೆ ನಾವು ಅವರ ಮನೆಗೆ ಹಣ್ಣು ಹಾಕೋಣ. ಇದೇ ರೀತಿ ಹೇಳ್ತಾ, ಈ ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ಪ್ರೀತಿಯೊಂದಿದ್ದರೆ ಸಾಕಲ್ಲವೇ, ಈ ಇಡೀ ಜಗತ್ತೇ ಇದೆ ನಮ್ಮ ಜೊತೆಯಲ್ಲಿ. ಇಂತಹ ಒಂದು ಪ್ರೀತಿ, ಇಂತಹ ಒಂದು ವಿಶ್ವಾಸ, ಇಂತಹ ಒಂದು ನಿರಾಳಾತ್ಮಕವಾದಂತಹ ಭಾವನೆಯನ್ನ ಹೊಂದಿರುವಂತಹ ಈ ಇಡೀ ಎಲ್ಲ ಶಾಸಕರಲ್ಲಿರುವಂತಹ ಒಂದು ಪ್ರೀತಿ, ವಿಶ್ವಾಸ, ಕಾಳಜಿ ಈ ಮಹಾನ್ ನಾಯಕರಾಗಿರುವಂತಹ ಶ್ರೀ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ಶ್ರೀ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರು ಮಾಡಿರುವಂತಹ ಸಾಧನೆ ಏನು ಅಷ್ಟಿಷ್ಟಲ್ಲ. ಕರ್ನಾಟಕದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೋಡಿದರೆ ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗಳು ಸಹ ತಮ್ಮ ತಮ್ಮದೇ ಆದಂತಹ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಟಿಕೊಂಡಿದ್ದಾರೆ. ಆದರೆ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಟಿಕೊಂಡಿದ್ದಾರೆ ತಮ್ಮ ತಮ್ಮದೇ ಆದಂತಹ. ಆದರೆ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಇವರು ಸರ್ಕಾರಿ ಶಾಲೆಗಳನ್ನ, ಪದವಿ ಪೂರ್ವ ಕಾಲೇಜುಗಳನ್ನ, ಪ್ರಥಮ ದರ್ಜೆ ಕಾಲೇಜುಗಳನ್ನ, ಪ್ರೌಢ ಪ್ರೌಢಶಾಲೆಗಳನ್ನ ಮಂಜೂರು ಮಾಡಿ ಇವರು ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬೆಳಗಾವಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತಹ ವಸತಿ ಶಾಲೆಗಳಿಲ್ಲ. ಆದರೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಶ್ರೀ ಗಣೇಶನ ಹುಕ್ಕೇರಿ ಹಾಗೂ ಪ್ರಕಾಶನ ಹುಕ್ಕೇರಿ ಅವರು ಆರು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನ ಹಾಗೂ ಎರಡು ಕೇಂದ್ರೀಯ ವಿದ್ಯಾಲಯಗಳನ್ನ ಮತ್ತು ಒಂದು ಅಬ್ದುಲ್ ಕಲಾಂ ವಸತಿ ಯೋಜನೆ ವಸತಿ ಶಾಲೆಗಳನ್ನ ಮಂಜೂರು ಮಾಡಿಸಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ನಿಷ್ಠುರವಾದಂತಹ ಕಲ್ಮಶವಾದಂತಹ ಪ್ರೀತಿಯಿಂದ ಅವರ ಒಂದು ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಇಂತಹ ಒಂದು ಅವರು ಮಾಡಿಕೊಟ್ಟಂತಹ ಇಂತಹ ಒಂದು ಅನುಭವ, ಇವು ಅವರು ಮಾಡಿಕೊಟ್ಟಂತಹ ಒಂದು ನಮಗೆ ಕಾರ್ಯ ಅದೇನಿದೆ ಅಲ್ಲ, ಈ ಶ್ರೇಯಸ್ಸು ಯಾರಿಗಾದರೂ ಸಲ್ಲಬೇಕಾದರೆ ಅದು ಶ್ರೀ ಗಣೇಶನ ಹಾಗೂ ಪ್ರಕಾಶ ಪ್ರಕಾಶನ ಹುಕ್ಕೇರಿ ಅವರಿಗೆ ಮಾತ್ರ ಎಂದು ಅತೀವ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ಪಟ್ಟಣದಲ್ಲಿ ಸರ್ಕಾರಿ ಕಾಲೇಜುಗಳ ಬಸ್ ಚಿಕ್ಕೋಡಿ ಪಟ್ಟಣದಲ್ಲಿ ಸರ್ಕಾರಿ ಕಾಲೇಜು ಅಂದರೆ ಪದವಿ ಪೂರ್ವ ಕಾಲೇಜ್ ಚಿಕ್ಕೋಡಿ ನಮ್ಮ ಕಾಲೇಜೇ. ಚಿಕ್ಕೋಡಿಯಲ್ಲಿ ಬಸ್ ನಿಲ್ದಾಣದಿಂದ ನಮ್ಮ ಕಾಲೇಜ್ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬಸ್ ನಿಲ್ದಾಣದಿಂದ ನಮ್ಮ ಕಾಲೇಜ್ ಮೂರು ಕಿಲೋಮೀಟರ್ ದೂರದಲ್ಲಿದ್ದರೂ ಸಹಿತ ಯಾವುದೇ ಖಾಸಗಿ ಕಾಲೇಜುಗಳಿಗೆ ಕಮ್ಮಿ ಇಲ್ಲದ ಹಾಗೆ, ಯಾವುದೇ ಖಾಸಗಿ ಕಾಲೇಜುಗಳಿಗೆ ಸಹಿತ ಕಮ್ಮಿ ಇಲ್ಲದ ಹಾಗೆ ಕೆಎಸ್ಆರ್ಟಿಸಿಯ ಮುಂಜಾನೆ ಮೂರು ಬಸ್ಸುಗಳನ್ನ ಮತ್ತು ಸಾಯಂಕಾಲ ಕಾಲೇಜು ಅವಧಿ ಮುಗಿದ ನಂತರ ಮೂರು ಬಸ್ಸುಗಳನ್ನ ಮೂರು ಬಸ್ಸುಗಳು ಬರುವಂತಹ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಈ ಕಾರಣದಿಂದಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಂದ ಒಂದು ಜೋರಾದ ಚಪ್ಪಾಳೆ ಬರಲಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲದೆ ಇವರು ನಮ್ಮ ಕಾಲೇಜಿನ ಒಂದು ಸುವ್ಯವಸ್ಥಿತವಾದಂತಹ ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಮೇಲಿಂದ ಮೇಲೆ ಆಗಾಗ ಕಾಲೇಜಿಗೆ ಒಂದು ಭೇಟಿ ನೀಡುತ್ತಾರೆ. ಕಾಲೇಜಿನಲ್ಲಿ ಆಗುವಂತಹ ಕಷ್ಟ ಸುಖ ಆಗು ಹೋಗುಗಳನ್ನ ಪರಿಶೀಲನೆ ಮಾಡುತ್ತಾರೆ, ಅವುಗಳನ್ನ ವಿಚಾರಿಸುತ್ತಾರೆ, ಅವುಗಳಿಗೆ ಪರಿಹಾರಗಳನ್ನ ನೀಡುತ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಂಥ ಒಂದು ಶಾಸಕರು ನಮ್ ಕಾಲೇಜಿಗೆ ಸಿಗ್ಬೇಕಾದ್ರೆ ಅಥವಾ ಇಂಥ ಒಂದು ಶಾಸಕರನ್ನ ನಾವು ಪಡ್ಕೊಳ್ಬೇಕಾದ್ರೆ ಅತೀವವಾದಂತಹ ಒಂದು ಹೆಮ್ಮೆ ಇದೆ ನಮ್ಗೆ. ಈ ನಮ್ ಪುಣ್ಯ, ಒಂಥರ ಹೇಳ್ಬೇಕಂದ್ರೆ ನಮ್ ಪುಣ್ಯ, ನಾವು ಇಂಥ ಶಾಸಕರನ್ನ ಪಡ್ಕೊಂಡಿದೀವಿ ಅಂತಂದ್ರೆ ಅದೊಂಥರ ನಮ್ ಪುಣ್ಯ. ಅದೇ ರೀತಿ ನಮ್ ಕಾಲೇಜ್ನಲ್ಲೇ ಇದೇ ರೀತಿ ಸದ್ಯದಲ್ಲಿ ಕ್ರೀಡಾಂಗಣ ವ್ಯವಸ್ಥೆಯನ್ನ ಕೂಡ ಕ್ರೀಡಾಂಗಣವನ್ನು ಸಹ ನಿರ್ಮಾಣ ಮಾಡಲಿದ್ದಾರೆ ಎಂದು ಹೇಳ್ತಾ ಇಲ್ಲಿ ಒಂದು ಕವನವನ್ನ ಹೇ- ನಾವೇ ಬರೆದಿರುವಂತಹ ಒಂದು ಕವನವನ್ನ ಹೇಳುತ್ತೇನೆ. ದೈವಲೀಲೆಯೋ ಕಾಣೆ, ಕರ್ಮಶಾಲವೋ ಕಾಣೆ, ಇದು ಬುದ್ಧಿ ಆಚೆಗಿನ ಮಾತು. ಆದರೆ ಪ್ರೀತಿಯಾದಂತಹ ಈ ಒಂದು ವಸ್ತುವನ್ನ ಈ ಭವದಲ್ಲಿ ಕಾಣೆ, ಅದು ಮನಗಂಡದ ಮಾತು ಅಂತ ಹೇಳ್ತಾ ನನ್ನ ಒಂದೇ.